Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, a lot of thanks to you. ಈಗ ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಕೇಳೋಣ. ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಔಟ್ಕಮ್, ಇರ್ರಿಪ್ಲೇಸಬಲ್, ಮತ್ತೊಂದು ಸ್ಪೇಸ್ ಬರ್ತಾ ಇದೆ. Day dreaming, I am always longing for you ಬರ್ತಾ ಇದೆ. ಯಾರನ್ನೂ ಇಷ್ಟಪಟ್ಟಿದ್ದೀರಾ, ಅವ್ರ ಬಗ್ಗೆ ತುಂಬ ಕನಸುಗಳಿದೆ ನಿಮ್ಮ ಮನಸ್ಸಲ್ಲಿ, ಯಾವಾಗಲೂ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ ಅನ್ನೋದು ಬರ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಔಟ್ಕಮ್, ನೀವು ಅಂದ್ಕೊಂಡಿರೋ ಹಾಗೆ ಏನೂ ನಡೀತಾ ಇಲ್ಲ, ಏನೇನೋ ಕನಸುಗಳಿತ್ತು, ಆದರೆ ನೀವೇನು ಅಂದ್ಕೊಂಡಿದ್ದೀರೋ ಅದೇನೂ ನಡೀತಾ ಇಲ್ಲ, ಆದರೆ ಅವರನ್ನು ಬಿಟ್ಟು ನಿಮಗೆ ಯಾರೂ ಇಷ್ಟನೂ ಆಗ್ತಾ ಇಲ್ಲ. ಇರ್ರಿಪ್ಲೇಸಬಲ್ ಅನ್ನೋದು ಬರ್ತಾ ಇದೆ. ಮನೆಯಲ್ಲೂ ನಿಮಗೆ ನೋಡ್ತಾ ಇರಬಹುದು, ಆದರೆ ಯಾರೂ ಇಷ್ಟ ಆಗ್ತಾ ಇಲ್ಲ. ನೀವು ಯಾರನ್ನೋ ಇಷ್ಟಪಡ್ತಾ ಇದ್ದೀರಾ, ಅವ್ರ ಜೊತೆ ಜೀವನ ಕಳಿಬೇಕು, ಅವ್ರ ಜೊತೆ ಮದುವೆ ಮಾಡ್ಕೋಬೇಕು, ಆ ಒಂದು ಆಸೆ ನಿಮ್ಮಲ್ಲಿದೆ, ಆದರೆ ಅದೇನೂ ನಡೀತಾ ಇಲ್ಲ ಅನ್ನೋದು ಬರ್ತಾ ಇದೆ. ಇವೆಲ್ಲ ಪರಿಸ್ಥಿತಿಯಿಂದ ನಿಮಗೆ ಸ್ಪೇಸ್ ಬೇಕು ಅನ್ನಿಸ್ತಾ ಇದೆ. I need more time to think. ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಅವರಿಂದ ನಿಮಗೇನು ಉತ್ತರ ಸಿಗ್ತಾ ಇಲ್ಲ ಅನ್ನಿಸ್ತಾ ಇದೆ. ಅವ್ರು ನಿಮಗೇನು ಹೇಳ್ತಾ ಇಲ್ಲ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಮನೆ ಕಡೆನೂ ನಿಮಗೆ ಪ್ರೆಷರ್ ಹೆಚ್ಚಾಗಿರಬಹುದು, ಹಾಗಾಗಿ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ನಂಗೆ ಸ್ವಲ್ಪ ಟೈಮ್ ಬೇಕು ಅಂತ ಅನ್ನಿಸ್ತಾ ಇದೆ ನಿಮಗೆ. ಯಾವ ಡಿಸಿಷನ್ನು ತಗೊಳಕ್ಕಾಗದಿರುವಂಥ ಪರಿಸ್ಥಿತಿ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಎಲ್ಲ ನಾವು ಅಂದ್ಕೊಂಡಾಗೆ ಆಗಲ್ಲ. ಇಲ್ಲಿ ಪೇಜ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಹಾಗೆ ಹೈರೋಫೆಂಟ್ ಬರ್ತಾ ಇದೆ, ಮತ್ತೊಂದು nine of cups, lovers card ಬರ್ತಾ ಇದೆ, ಮತ್ತೊಂದು ನೈಟ್ ಆಫ್ ಪೆಂಟಕಲ್ಸ್. ಬಾಟಮ್ನಲ್ಲಿ ಏನಿದೆ? Two of swords. ನಿಮ್ಮ ಪರಿಸ್ಥಿತಿ ಹೀಗಿದೆ.
ಒಂದು ಕಟ್ಟು ಹಾಕಿದಂಥ ಪರಿಸ್ಥಿತಿ, ತಲೆ ತುಂಬ ಯೋಚನೆಗಳು, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ ಒಂದು ಸ್ಥಿತಿನಲ್ಲಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಯಾರೋ ವ್ಯಕ್ತಿನ ಭೇಟಿ ಮಾಡಿದ್ದೀರಾ ನೀವು, ಅಲ್ಲೊಂದು ಫ್ರೆಂಡ್ಶಿಪ್ ಬೆಳೆದಿದೆ. ಶುರುನಲ್ಲಿ ಅಂಥ ಒಂದು ಆತ್ಮೀಯತೆ ಇರಲಿಲ್ಲ, ಸೀರಿಯಸ್ನೆಸ್ ಇರಲಿಲ್ಲ. ಆದರೆ ಈಗ ದಿನ ಕಳೆದ ಹಾಗೆ ನಿಮ್ಮಲ್ಲಿ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ. ಅವ್ರು ನಿಮ್ಮ ಫೀಲ್ ಗುಡ್ ಫ್ಯಾಕ್ಟರ್ ಆಗಿದ್ದಾರೆ. ಅವ್ರನ್ನ ನೆನೆಸ್ಕೊಂಡಾಗ ನಿಮಗೆ ತುಂಬ ಸಂತೋಷ ಇದೆ. ಈಗಲೂ ಅವ್ರು ನಿಮ್ಮ ಇನ್ಸ್ಪಿರೇಷನ್ ಆಗಿದ್ದಾರೆ. ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ ನಿಮಗೆ. ಆದರೆ ಇಲ್ಲೊಂದು ಸೋಲ್ ಕಾಂಟ್ರಾಕ್ಟ್ ಇದೆ ಅನ್ನೋದು ಬರ್ತಾ ಇದೆ. ಇಲ್ಲಿ ಕೆಲವರು ಒಟ್ಟಿಗೆ ಕೆಲಸ ಮಾಡ್ತಾ ಇರಬಹುದು ಅಥವಾ ಬಿಸ್ನೆಸ್ಸಲ್ಲೂ ಜೊತೆ ಕೆಲಸ ಮಾಡ್ತಾ ಇರಬಹುದು, ಹಾಗನ್ನಿಸ್ತಾ ಇದೆ. ಆ ವ್ಯಕ್ತಿ ಮೇಲೆ ನೀವು ಇಮೋಷನಲ್ ಆಗಿ ಡಿಪೆಂಡ್ ಆಗಿದ್ದೀರಾ. ಮೊದಲು ಏನೋ ಇನ್ಸೆಕ್ಯೂರಿಟಿ ಇತ್ತು, ಆದರೆ ಇವರು ಭೇಟಿಯಾದಾಗಿಂದ ನಿಮ್ಗೇನೋ ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಜೀವನದಲ್ಲಿ ಸಂತೋಷ ಇದೆ ಅನ್ನಿಸ್ತಾ ಇದೆ ನಿಮಗೆ ಅವರಿಂದ. ನೀವು ಅವರಿಂದ ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ, ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಆ ಉತ್ತರ ಅವ್ರ ಕಡೆಯಿಂದ ಬರ್ತಾ ಇಲ್ಲ. ಆದ್ದರಿಂದ ನಿಮಗೆ ಬೇಜಾರಿದೆ, ಕನ್ಫ್ಯೂಷನ್ ಆಗಿದೆ. ನಿಮ್ಮ ಮೇಲೆ ಅವ್ರಿಗೆ ಕೇರಿಂಗ್ ಭಾವನೆ ಇದೆ, ನಿಮ್ಮನ್ನು ತುಂಬ ಗಮನಿಸ್ತಾರೆ. ಆದರೆ ಬಾಯಿ ಬಿಟ್ಟು ಏನೂ ಹೇಳ್ಕೊಂಡಿಲ್ಲ. ಹಾಗಾಗಿ ನೀವು ಕನ್ಫ್ಯೂಷನಲ್ಲಿ ಇದ್ದೀರಾ ಅನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನಿದೆ ನೋಡೋಣ. ಇಲ್ಲೊಂದು ಕ್ರಿಯೇಟಿವಿಟಿ, ಫೈಟಿಂಗ್, ಮತ್ತೊಂದು ಅಬಂಡೆನ್ಸ್, ಮತ್ತೊಂದು ಪೇಷನ್ಸ್ ಬರ್ತಾ ಇದೆ. ಹಾಗೆ ಪೋಸ್ಟ್ಪೋನ್ಮೆಂಟ್ ಇದೆ. ಇಲ್ಲಿ ಟ್ರಾವೆಲಿಂಗ್, ಇಬ್ಬರ ಜೊತೆಲಿ ಕೆಲಸ ಮಾಡ್ತಾ ಇದ್ದೀರಾ ಅನ್ನಿಸ್ತಾ ಇದೆ. ಇಲ್ಲಿ ಯಾವುದೋ ಕೆಲವು ವಿಷಯಗಳಿಗೆ ನಿಮ್ಮಿಬ್ಬರಲ್ಲಿ ಮಾತುಕತೆಗಳೂ ಆಗಿರಬಹುದು. ಸದ್ಯದ ಪರಿಸ್ಥಿತಿನಲ್ಲಿ ಅವರು ಅವ್ರ ಭಾವನೆಗಳನ್ನ ನಿಮ್ಮ ಹತ್ರ ಏನೂ ಶೇರ್ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಕೇರಿಂಗ್ ಭಾವನೆ ಇದೆ. ಯಾಕೆಂದರೆ ಅಲ್ಲೊಂದು ಸೋಲ್ ಕಾಂಟ್ರಾಕ್ಟ್ ಇದೆ, ಇಬ್ಬರಿಗೂ ಅಟ್ಯಾಚ್ಮೆಂಟ್ ಇದೆ. ಹಾಗೆ ಇಲ್ಲಿ ಲಿಮಿಟೇಷನ್ಸ್ ಇದೆ ಅನ್ನೋದು ಬರ್ತಾ ಇದೆ. ಆದ್ದರಿಂದ ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇದೆ. ನಿಮ್ಮ ಮೇಲೆ ಭಾವನೆಗಳಿದ್ರೂ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ ಅನ್ನೋದು ಬರ್ತಾ ಇದೆ. ಇದಕ್ಕೆ ಅವರೇನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ. ಅವರಿಂದ ಏನಿದೆ? ಕಮಿಟ್ಮೆಂಟ್, ಮತ್ತೊಂದು ಮಿಸ್ಡ್ ಆಪರ್ಚುನಿಟಿ, ಹಾಗೆ ಗಿಲ್ಟಿ, ಮತ್ತೊಂದು values, one more new chapter. ಇಲ್ಲಿ overwhelmed, the stress from this draining me. ಈ ಎಲ್ಲ ಬೆಳವಣಿಗೆಗಳಿಂದ ಅವ್ರಿಗೂ ಸ್ಟ್ರೆಸ್ ಆಗಿದೆ. ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಆದರೆ ಕಮಿಟ್ಮೆಂಟ್ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋದಿದೆ.
I want you to be a part of my future ಅಂತ ಹೇಳ್ತಾ ಇದ್ದಾರೆ. ಅವರ ಫ್ಯೂಚರ್ ಲೈಫಲ್ಲಿ ನೀವಿರಬೇಕು ಅನ್ನೋದಿದೆ. ಆದರೆ ಇಲ್ಲಿ ಮಿಸ್ಡ್ ಆಪರ್ಚುನಿಟೀಸ್ ಬರ್ತಾ ಇದೆ. ನಾನು ಆಗಲೇ ಹೇಳಿದೆ, ಲಿಮಿಟೇಷನ್ಸ್ ಇದೆ, ಏನೋ ಬೌಂಡ್ರೀಸ್ ಇದೆ. ಅವರು ಆಲ್ರೆಡಿ ಮದುವೆ ಆಗಿರಬಹುದು. ಯಾಕೆಂದರೆ ಸೋಲ್ ಕಾಂಟ್ರಾಕ್ಟ್ ಅಂತ ಬಂದಾಗ ಅಲ್ಲಿ ಸಾಕಷ್ಟು ಬ್ಲಾಕೇಜಸ್ ಇರುತ್ತೆ. ಆಲ್ರೆಡಿ ಮದುವೆ ಆಗಿರ್ತಾರೆ, ಇಲ್ಲ ಅಂತಂದರೆ ಮನೆಯಿಂದ ಗ್ರೀನ್ ಸಿಗ್ನಲ್ ಸಿಗಲ್ಲ. ಆ ಎಲ್ಲ ಪರಿಸ್ಥಿತಿಗಳನ್ನ ಫೇಸ್ ಮಾಡಬೇಕಾಗತ್ತೆ. ಹಾಗೆ ಅವ್ರಿಗೆ ಗಿಲ್ಟ್ ಆಗ್ತಾ ಇದೆ. I feel pain from the damage I have caused. ನಿಮ್ಗೆ ಅವ್ರು ಏನು ಕಮಿಟ್ಮೆಂಟ್ ಕೊಡೋಕ್ಕಾಗ್ತಾ ಇಲ್ಲ, ಏನು ಹೇಳೋಕ್ಕಾಗ್ತಾ ಇಲ್ಲ, ಎಲ್ಲ ಆಪರ್ಚುನಿಟಿಗಳನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಅದರಿಂದ ಅವ್ರಿಗೆ ಗಿಲ್ಟ್ ಫೀಲ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ನಿಮ್ಗೆ ಇದರಿಂದ ಹರ್ಟ್ ಆಗಿದೆ ಅನ್ನೋದು ಗೊತ್ತಿದೆ ಅವ್ರಿಗೆ. ಅದರಿಂದ ಇಬ್ಬರಲ್ಲೂ ತುಂಬ ಡಿಫ್ರೆನ್ಸಸ್ಗಳಿದೆ ಅನ್ನೋದು ಬರ್ತಾ ಇದೆ. ಅದರಿಂದ ಹಿಂದೆ ಕೆಲವು ಮಾತುಕತೆಗಳು ನಡೆದಿರ್ಬೋದು ನಿಮ್ಮಿಬ್ಬರಲ್ಲಿ. ಒಂದೊಂದ್ಸರಿ ನಿಮ್ಮಿಂದ ದೂರ ಹೋಗಬೇಕು ಅಂತ ಅನ್ಕೋತಾರೆ ಅವರು. I am trying to move on ಆ ಥರ ಹೇಳ್ತಾ ಇದ್ದಾರೆ. ಎಷ್ಟೋ ಸರಿ ನಿಮ್ಮಿಂದ ದೂರ ಆಗಬೇಕು, ನಿಮ್ಮನ್ನು ನೋಡ್ತಾ ಇದ್ರೆ, ನಿಮ್ಮನ್ನು ಮಾತಾಡಿಸ್ತಾ ಇದ್ರೆ ಆ ಅಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ. ಆದ್ದರಿಂದ ನಿಮ್ಮಿಂದ ಸ್ವಲ್ಪ ದಿನ ದೂರ ಇರಬೇಕು ಅನ್ನೋದಿದೆ. ಇವೆಲ್ಲ ಸ್ಟ್ರೆಸ್ಗಳಿಂದ ಸ್ವಲ್ಪ ಕಾಲ ನಿಮ್ಮಿಂದ ದೂರ ಇರಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದರಿಂದ ಆಲ್ರೆಡಿ ಇಲ್ಲಿ ಕೆಲವರು ನೋ ಕಾಂಟ್ಯಾಕ್ಟಲ್ಲಿರಬಹುದು ಹಾಗೂ ಅನ್ನಿಸ್ತಾ ಇದೆ. ಇದಕ್ಕೆ ಮತ್ತೆ ಏನು ಬರುತ್ತೆ ನೋಡೋಣ. ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ. ಏಯ್ಟ್ ಆಫ್ ವ್ಯಾಂಡ್ಸ್ ಬಂದಿದೆ, ಫೈವ್ ಆಫ್ ಸೋರ್ಡ್ಸ್ ಬರ್ತಾ ಇದೆ, ಮತ್ತೊಂದು ತ್ರೀ ಆಫ್ ವ್ಯಾಂಡ್ಸ್, ಹಾಗೆ ಡೆತ್, ರೀಬರ್ತ್, ಮತ್ತೊಂದು ತ್ರೀ ಆಫ್ ಪೆಂಟಿಕಲ್ಸ್, ಇಲ್ಲಿ ಟೆನ್ ಆಫ್ ವ್ಯಾಂಡ್ಸ್ ಇದೆ. ಇವೆಲ್ಲ ನಿಮ್ಗೇನು ಹೇಳ್ತಾ ಇದೆ? ಸ್ಟ್ರೆಸ್ ಇದೆ ಅವ್ರಿಗೆ ಅಂತ ಹೇಳಿದೆ. ಯಾರ ಹತ್ರ ಹೆಚ್ಚು ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ತುಂಬ ಯೋಚನೆಗಳಿದೆ. ಹೌದು, ಎಷ್ಟೋ ಸರಿ ನಿಮಗೆ ಹೇಳಿರ್ಬೋದು ಅವರು, ನನ್ನ ಲಿಮಿಟೇಷನ್ಸ್, ನನ್ನನ್ನು ಅರ್ಥ ಮಾಡ್ಕೋ ಆ ಥರ ಹೇಳಿದ್ದಾರೆ ಅವರು. ಆದರೆ ನಿಮಗೆ ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ, ಅಟ್ಯಾಚ್ಮೆಂಟ್ ಬೆಳೆದಿದೆ. ಅವ್ರ ಪ್ಲೇಸಲ್ಲಿ ನೀವು ಯಾರನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ನಿಮ್ಗಿಷ್ಟ ಇಲ್ಲ. ಆ ಒಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ದೀರಾ ನೀವು. ಆದರೆ ಇಲ್ಲಿ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ ಅನ್ನೋದು ಬರ್ತಾ ಇದೆ. ನಿಮಗೆ ಈ ರಿಲೇಷನ್ಶಿಪ್ನಲ್ಲಿ ಸ್ಟೆಬಿಲಿಟಿ ಬೇಕಿದೆ, ಕನ್ಫರ್ಮೇಷನ್ ಬೇಕಿದೆ. ಅವ್ರಿಗೂ ನೀವು ಇಷ್ಟ ಇದ್ದೀರಾ, ಆದರೆ ಇಲ್ಲಿ ಏನೂ ಕನ್ಫರ್ಮೇಷನ್ ಕೊಡೋಕ್ಕಾಗ್ತಾ ಇಲ್ಲ, ಏನೂ ಹೇಳೋಕ್ಕಾಗ್ತಾ ಇಲ್ಲ, ಗಿಲ್ಟ್ ಫೀಲ್ ಆಗ್ತಾ ಇದೆ. ಆದ್ದರಿಂದ ನಿಮ್ಮಿಂದ ಸ್ವಲ್ಪ ದಿನ ದೂರ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಇದಕ್ಕೆ ಯೂನಿವರ್ಸಿಂದ ಏನು ಮೆಸೇಜ್ ಇದೆ ನೋಡೋಣ. ಬ್ರೇಕ್ ಥ್ರೂ, ಮತ್ತೊಂದು ಟ್ರಾವೆಲಿಂಗ್, ಪಾಸಿಬಿಲಿಟೀಸ್, ಮತ್ತೊಂದು ಫ್ಲಾರಿಂಗ್, ಹಾಗೆ the dream, celebration ಇದೆ.
ಇಲ್ಲಿದೆಲ್ಲ ಏನು ಹೇಳ್ತಾ ಇದೆ? ಮುಂದೆ ನೀವಿಬ್ಬರು ಕನೆಕ್ಟ್ ಆಗೋ ಸಾಧ್ಯತೆ ಕಾಣ್ತಾ ಇದೆ. ಯಾಕೆಂದರೆ ಇಲ್ಲೊಂದು ರೀಬರ್ತ್ ಇದೆ. ನಿಮ್ಮ ರಿಲೇಷನ್ಶಿಪ್ ಮುಂದೆ ಕಂಟಿನ್ಯೂ ಆಗುತ್ತೆ ಅನ್ನೋದು ಬರ್ತಾ ಇದೆ. ಅವರ ಡ್ರೀಮ್ ಪರ್ಸನ್ ನೀವಾಗಿದ್ದೀರಾ. ನೀವೂ ಅವ್ರ ಬಗ್ಗೆ ತುಂಬ ಕನಸುಗಳು ಇಟ್ಕೊಂಡಿದ್ದೀರಾ. ಅವರನ್ನು ನಿಮ್ಮಿಂದ ಮರೆಯೋಕ್ಕಾಗ್ತಾ ಇಲ್ಲ, ನಿಮ್ಮ ನೆನಪುಗಳಿಂದ ಅವ್ರನ್ನ ತೆಗೆದಾಕಕ್ಕಾಗ್ತಾ ಇಲ್ಲ. ಹಾಗೆ ಇಲ್ಲೊಂದು ಸೋಲ್ ಕಾಂಟ್ರಾಕ್ಟ್ ಇದೆ ಅನ್ನೋದೂ ಬರ್ತಾ ಇದೆ. ಮುಂದೆ ನಿಮ್ಮ ಲೈಫಲ್ಲಿ ಸೆಲೆಬ್ರೇಷನ್ ಇದೆ ಅನ್ನೋದು ಬರ್ತಾ ಇದೆ. ಇದಕ್ಕೆ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ನೋಡೋಣ ಏನಿದೆ ಅಂತ. Soul tie, I always feel connected to you ಆ ಥರ ಬರ್ತಾ ಇದೆ. ಇಲ್ಲಿ ಬಾಟಮ್ ಮತ್ತೆ ನೋಡಿ ಸೋಲ್ ಕಾಂಟ್ರಾಕ್ಟ್ ಬರ್ತಾ ಇದೆ. The lessons I learn from us will never be forgotten. ನಾನು ಮೊದಲೇ ಹೇಳಿದೆ ಇಲ್ಲೊಂದು ಸೋಲ್ ಕಾಂಟ್ರಾಕ್ಟ್ ಇದೆ ಅಂತ. ಅಲ್ಲಿಂದ ಕನ್ಫರ್ಮೇಷನ್ ಬರ್ತಾ ಇದೆ ಏಂಜಲ್ಸಿಂದ ನಿಮಗೆ. ಇಲ್ಲೊಂದು ಸೋಲ್ ಟೈ, ಸೋಲ್ ಕಾಂಟ್ರಾಕ್ಟ್. ಇಬ್ರು ಒಬ್ರನ್ನೊಬ್ರು ಮರಿಬೇಕು ಅಂತ ಅನ್ಸಿದ್ರು ಮರೆಯೋಕ್ಕಾಗ್ತಾ ಇಲ್ಲ. ನೀವು ಅವರನ್ನ ಇಷ್ಟಪಟ್ಟಿದ್ದೀರಾ, ಅವ್ರಿಗೆ ಅವ್ರದ್ದೇ ಆದ ಬೌಂಡ್ರೀಸ್ ಇದೆ, ಡಿಸ್ಟರ್ಬ್ ಆಗಿದ್ದಾರೆ, ಸ್ಟ್ರೆಸ್ ಇದೆ. ಆದರೆ ಇಲ್ಲೊಂದು ರೀಬರ್ತ್ ಇದೆ. ನೀವಿಬ್ಬರೂ ಮತ್ತೆ ಕನೆಕ್ಟ್ ಆಗ್ತೀರಾ. ಇಲ್ಲೊಂದು ಸೋಲ್ ಟೈ ಬರ್ತಾ ಇದೆ ನಿಮಗೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.